ನಮ್ಮಲ್ಲಿರೋ ಪ್ರೀತಿ ಯಾವ ಕೈಲಿ ಸುಟ್ಟಾಕಕ್ಕಾಗಲ್ಲ. ಕ್ಯಾಮ್ರಾ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ, ಶೇಕ್ ಆಗ್ಬಾರ್ದು. ಸಿನಿಮಾ ಹೇಗಿದೆ ಅಂದ್ರೆ, ಈ ಶುಕ್ರವಾರ ಗಾಂಧಿನಗರ ರೆಕಾರ್ಡ್ ಮಾಡಂಗಿದೆ ಸಿನಿಮಾ. ನಾನು ಯಾವ ಸಿನಿಮಾಗೆ ಬಂದಂಗೆಲ್ಲ ಈಸಿಯಾಗಿ ಹೊಗಳಲ್ಲ, ನಿಜವಾಗ್ಲೂ ಹೇಳ್ತೀನಿ. ಈ ಶುಕ್ರವಾರ ಬಂದಿರೋ ಸಿನಿಮಾ ಎಕ್ಸ್ಟ್ರಾಡಿನರಿ. 1990 ಸಿನಿಮಾ ಸಖತ್ತಾಗಿದೆ ನೋಡಿ. ಪ್ರೇಮಿಗಳು ಒಂದಾಗ್ಬೇಕಂದ್ರೆ ಒಂದು ಜಾತಿ ಅಡ್ಡ ಬರುತ್ತೆ, ಒಂದು ಧರ್ಮ ಅಡ್ಡ ಬರುತ್ತೆ. ಎಲ್ಲ ಒಂದಾದ್ರೂ ಫ್ಯಾಮಿಲಿ ಫ್ಯಾಮಿಲಿ ಒಂದಾಗಕ್ಕೆ ಬಿಡಲ್ಲ. ಎಲ್ಲಾರು ಒಂದಾದ್ರೂ ಕೂಡ ಆ ಭಗವಂತ ಇದಾನಲ್ಲ, ಅವನು ಒಂದ್ ಮಾಡಕ್ ಬಿಡಲ್ಲ. ಸಿನಿಮಾ ನೋಡಿ, ಫ್ಯಾಮಿಲಿ ಫ್ಯಾಮಿಲಿ ಈ ಜಾತಿ ವೇದ ಜಾತಿ ಗೀತಿ ಅಂತೆಲ್ಲ ನೋಡೋರ್ಗೆ ಸ್ಟ್ರೈಟಾಗಿ ಒಂದು ಉತ್ತರ ಕೊಡ್ತೀನಿ. ಜಾತಿ ಒಂದಾದ್ರೆ, ಧರ್ಮ ಒಂದಾದ್ರೆ, ಎಲ್ಲಾನು ಬೇರೆ ಬೇರೆ ಆದ್ರೂ ನೋಡಿ, ಫ್ಯಾಮ್ಲಿ ಗೀಮ್ಲಿ ಎಲ್ಲ ಒಪ್ಕೊಂಡ್ರು ಕೂಡ ಆ ಭಗವಂತ ಒಪ್ಕೊಳ್ಳಲ್ಲ ಪ್ರೀತಿಗೆ. ಅವ್ರಿಗೆಲ್ಲ ಕರೆಕ್ಟಾಗಿ ಒಂದು ಆನ್ಸರ್ ಕೊಡ್ತೀನಿ. ಆ ಆನ್ಸರ್ ಏನ್ ಗೊತ್ತಾ? ಭಾವನೆಗಳು, ಭಾವನೆಗಳು ನಾವು ನಂಬ್ಕೊಂಡಿರೋ ಕನ್ಸುಗಳಿಂದ ಯಾವ ಅವನ ಕೈಲಿ ಕಿತ್ಕೊಳಕ್ಕಾಗಲ್ಲ. ಆ ಪ್ರೀತಿ ಅವನು ಕಿತ್ಕೊಳಕ್ಕಾಗಲ್ಲ. ಮನ್ಸಿಂದ ದೇಹ ಕಿತ್ಕೋಬಹುದು, ದೇಹನೇ ಸುಟ್ಟಾಕ್ಬೋದು. ನಮ್ಮಲ್ಲಿರೋ ಪ್ರೀತಿ ಯಾವ ಕೈಲಿ ಸುಟ್ಟಾಕಕ್ಕಾಗಲ್ಲ. ಆ ಭಾವನೆಗಳು ಯಾವಾಗ್ಲೂ ಒಂದಾಗಿರುತ್ತೆ. ಪ್ರತಿ ಪ್ರೇಮಿಗಳಿಗೆ ಹೇಳ್ತೀನಿ, ನಿಜವಾಗ್ಲೂ ಫ್ರಾಡ್ ಮಾಡೋ ಪ್ರತಿ ಹುಡುಗಿರು, ಫ್ರಾಡ್ ಮಾಡೋ ಪ್ರತಿ ಹುಡುಗಿರು, ಪ್ರತಿ ಹುಡುಗಿರು ಬಂದು ಸಿನಿಮಾ ನೋಡ್ಬೇಕು. ಖರಾಬ್ ಆಗಿದೆ ಸಿನಿಮಾ. ಪ್ರೀತಿ ಅಂದ್ರೇನು, ಪ್ರೀತಿಗೆ ಏನ್ ಬೆಲೆ ಕೊಡ್ಬೇಕು, ಪ್ರೀತಿಗೆ ಏನ್ ಗೌರವ ಕೊಡ್ಬೇಕು ಅಂತ ಸಿನಿಮಾ ನೋಡಿ ಕಲಿತಾರೆ ನೀವು. ಈ ಜನ್ರೇಷನ್ ಹೇಗಾಗಿದೆ ಗೊತ್ತಾ? ಪ್ರೀತಿ ಅಂದ್ರೆ ಚಟ, ಪ್ರೀತಿ ಅಂದ್ರೆ ಸುಖ ಅಂತವ್ರ ಸಿನಿಮಾ ನೋಡ್ಬೇಕು. ಪ್ರೀತಿ ಅಂದ್ರೆ ಭಾವನೆ, ಪ್ರೀತಿ ಅಂದ್ರೆ ನಂಬಿಕೆ, ಪ್ರೀತಿ ಅಂದ್ರೆ ವಿಶ್ವಾಸ. ನೋಡಿ, ಪ್ರತಿಯೊಬ್ಬ ಹುಡುಗ ಇವತ್ತು ದೇವದಾಸ್ ಆಗ್ತಾರೆ ಕಾರಣ ಕೆಲವೊಬ್ರು ಫ್ರಾಡ್ ಹುಡುಗಿರಿಂದ. I love you ಅಂತ ಒಂದು ವರ್ಡ್ ಈಸಿಯಾಗಿ ಹೇಳ್ಬಿಡ್ತಾರೆ. ಆ ವರ್ಡ್ ಹೇಳಿದ್ರೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಯಾವ ಹುಡುಗಿರ್ಗೂ ಇರಲ್ಲ, ಬಿಟ್ಬಿಡ್ತಾರೆ. ಪಾಪ ಅವನ್ನೆಲ್ಲ ಹೋಗು ಬೀದಿ ಬಿಕಾರಾಗಿ ಬಾರಲ್ಲಿ ಕುಡ್ಕೊಂಡು ಎಣ್ಣೆ ಹೊಡ್ಕೊಂಡು ಸಾಯ್ತಾ ಇರ್ತಾನೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಅದೆಲ್ಲ ಮಾಡಬಾರ್ದು. ಭಾವನೆಗಳಿಗೆ ಬೆಲೆ ಕೊಟ್ಟು, ನಿಜವಾಗ್ಲೂ ಪ್ರೇಮಿಗಳು ಮನಸ್ಸಿಗೆ ಭಾವನೆಗಳಿಗೆಲ್ಲ ಬೆಲೆ ಕೊಟ್ಟು ಪ್ರೀತಿ ಒಂದಾಗಬೇಕು. ನಿಜವಾಗ್ಲೂ ಹೇಳ್ತೀನಿ, ಎಲ್ಲಾ ಪ್ರೇಮಿಗಳು ಬಂದು ಸಿನಿಮಾ ನೋಡಿ. ಮೊದಲನೇ ಫ್ರಾಡ್ ಮಾಡೋ ಹುಡುಗಿರು ಬಂದು ಸಿನಿಮಾ ನೋಡಬೇಕು. ಅವ್ರಿಗೆಲ್ಲ ಸಿನಿಮಾ ಅಂದ್ರೆ ಏನು, ನಾವು ಹೆಂಗ್ ಬದುಕಬೇಕು, ಹೆಂಗ್ ಬಾಳ್ಬೇಕು ಅಂತ ಅರ್ಥ ಆಗುತ್ತೆ ಅಂತ ಕಂಟೆಂಟ್ ಕೊಟ್ಟವ್ರೆ. ಸಿನಿಮಾ ತುಂಬಾ ಚೆನ್ನಾಗಿದೆ ಬ್ರದರ್ಸ್, ಫ್ಯಾಮಿಲಿ ಕುತ್ಕೊಂಡು ನೋಡುತ್ತೆ.
ನಾನು ತಂದೆ ಪಾತ್ರದಲ್ಲಿ ಮಾಡಿರೋ ನಾಯಕಿಯ ತಂದೆ ಪಾತ್ರದಲ್ಲಿ ಅರುಣ್ ಕುಮಾರ್ ಅಂತ. ಇದು ಎಲ್ಲರೂ ಖಂಡಿತ ಮನೆಯವ್ರಿಗೂ ಕ್ಯಾರಿ ಮಾಡ್ತೀರಾ. ಒಂದು ಹಾರ್ಟಲ್ಲಿ ಒಂದು ಬಾಂಧವ್ಯ, ತಂದೆ ಮಗಳ ಬಾಂಧವ್ಯ ಅಂದ್ರೆ ಏನು ಅನ್ನೋದು ಸಿನಿಮಾ ತೋರಿಸುತ್ತೆ.
ಸಿನಿಮಾದಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹೀರೋ ಅರುಣ್ ಸರ್ ಚೆನ್ನಾಗಿ ಮಾಡಿದ್ದಾರೆ, ರಾಣಿ ಅವರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕಂತ ಕೇಳ್ಕೊಂತೀನಿ. ಥಿಯೇಟರ್ಗೆ ಬಂದು ನೋಡ್ಬೇಕಂತ ಕೇಳ್ಕೊಂತೀನಿ. ಯಾಕಂದ್ರೆ ಎಲ್ಲ ಹೊಸಬರು ಮಾಡಿದ್ದಾರೆ, ಆದ್ರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನೋಡಿ ಬಂದು ನೋಡ್ಬೇಕಂತ, ಸಿನಿಮಾ ಥಿಯೇಟರ್ ನೋಡ್ಬೇಕಂತ ನಾನು ಕೇಳ್ಕೊಂತೀನಿ.
ಸಿನಿಮಾ ತುಂಬಾ ಚೆನ್ನಾಗಿದೆ, ವೆರಿ ಹಾರ್ಟ್ ಟಚಿಂಗ್. ಬಹಳ ವರ್ಷಗಳಿಂದ ಒಂದು love story ನೋಡಿದೆ, ತುಂಬಾ ಇಷ್ಟ ಆಯಿತು.
ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಆ ಲವ್ ಫೀಲ್ ಏನಿದೆ ಅದು ತುಂಬ ಅಟ್ಯಾಚ್ ಆಗ್ತು ನನಗೆ ಪರ್ಸ್ನಲಿ. ಆ್ಯಂಡ್ ಮ್ಯೂಸಿಕ್ಕು ಅಷ್ಟೇ, ಆಮೇಲೆ BGM ಮಾತ್ರ ತುಂಬ ಅಲ್ಟಿಮೇಟ್ ಆಗಿತ್ತು. So thank you. So ಚೆನ್ನಾಗಿ ಓಡಲಿ, 100 ಡೇಸ್ ಓಡಲಿ ಮೂವಿ ಅಂತ ಕೇಳ್ಕೊಳ್ತೀನಿ. Thank you.
ತುಂಬಾ ಒಳ್ಳೆ ಫೀಲ್ ಇದೆ. ಆಕ್ಚುಲಿ ಯಾರ್ದು ಡೆಬ್ಯೂ ಮೂವಿ ಅಂತ ಅನ್ನಿಸ್ತಾನೆ ಇಲ್ಲ. ಆಕ್ಟಿಂಗ್ ಎಲ್ಲ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ಈ ನಾಯಕನ ಸ್ನೇಹಿತನ ಪಾತ್ರ ಮಾಡಿದ್ದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತೆ ಎಲ್ಲರೂ ಜನ ಬಂದು ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ನೋಡ್ಬೇಕು, ಸಿನಿಮಾ ನೋಡಬೇಕು. ಮತ್ತು ಇಡೀ ಆಲ್ ಓವರ್ Karnataka ನಾವು ಶೂಟಿಂಗ್ ಮಾಡಿದ್ದೀವಿ. ಪ್ರೀತಿ ಮತ್ತೆ ಭಾವನೆಗಳ ಜೊತೆ ಈ ಸಿನಿಮಾ ಹೋಗಿದೆ. ಮತ್ತೆ ನಮ್ಮ kannada cinema ಆದಷ್ಟು ಇನ್ನೂ ಹೆಚ್ಚು ಜನ ಬಂದು ನಮಗೆ ಪ್ರೋತ್ಸಾಹಿಸಬೇಕು. ಸಿನಿಮಾ ಮಾತ್ರ ತುಂಬಾನೇ ಚೆನ್ನಾಗಿದೆ. ರಾಮ ಸೀತೆ ಮಿಲನೋತ್ಸವ, ರಾಧೇಶ್ಯಾಮ ನೆಲಿನೋತ್ಸವ, ಶಕ್ತಿ ಶಿವನ ಪ್ರಣಯೋತ್ಸವ, ಕಣ್ಣು ಕಣ್ಣು ನಲಿತೋತ್ಸವ. ಸಿನಿಮಾ ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬರಬೇಕು, ಇಡೀ ತಂಡಕ್ಕೆ ಆಶೀರ್ವಾದ ಮಾಡಬೇಕು. Thank you, ಧನ್ಯವಾದ.
ನಮ್ಮ ಎಷ್ಟು ದಿನ ಕನಸಿದು ನಿಮ್ಮ ಮುಂದೆ ಹಾಕಿದೀವಿ. ಇನ್ನೆಲ್ಲ ನೀವೇ ತಗೊಂಡೋಗ್ಬೇಕು, ನೀವೇ ಪ್ರಮೋಟ್ ಮಾಡಬೇಕು. ಮೀಡಿಯಾ ಅವರಿಗೆ ತುಂಬ thank you so much. ನಮ್ಮ ಫಸ್ಟ್ ಇವೆಂಟಿಂದ ನಮ್ಮನ್ನು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಹೊಸ ನ್ಯೂ ಕಮರ್ಸ್ ಅಂತ ನೀವೇನು ಹೆಸಿಟೇಟ್ ಮಾಡದೆ ಎಲ್ಲರಿಗೂ ರೀಚ್ ಮಾಡಿಸಿದ್ದೀರಾ. ಅದ್ರ ಎಫೆಕ್ಟೇ ಇವತ್ತು ನಾವು ಇಲ್ಲಿ ನೋಡ್ತಾ ಇದೀವಿ. ಇನ್ನೇನು ಮಾತಾಡೋಕ್ಕಾಗ್ತಿಲ್ಲ sir. Thank you so much
ಅಂದ್ರೆ ಥಿಯೇಟರ್ ಅಲ್ಲಿ ಬಂದಾಗ ಕನೆಕ್ಟ್ ಆಗುತ್ತೆ ಸಿನಿಮಾಗಳು.
sir.
Audience response ಮಾಡಿದಾಗ ಏನಾಯ್ತು?
Sir, ನಾನು ಥಿಯೇಟರ್ ಕಾರ್ನರಲ್ಲಿ ಕೂತಿದ್ದೆ. ಕಾರ್ನರ್ ಹಿಂಗೆ ತಿರುಗಿ ನೋಡಿದ್ರೆ ಲಾಸ್ಟ್ 20 ಮಿನಿಟ್ಸ್ ಮಾತ್ರ ಎಲ್ಲ ಎಡ್ಜಲ್ಲೇ ಕೂತ್ಕೊಂಡಿದ್ದಾರೆ. ತುಂಬ ಹ್ಯಾಪಿ ಅನ್ಸುತ್ತೆ ಸರ್, ತುಂಬ ಖುಷಿ ಅನ್ಸುತ್ತೆ.
ತಂದೆಯವ್ರ ರಿಯಾಕ್ಷನ್ ಹೇಗಿತ್ತು?
ತಂದೆಯವರು ಆಲ್ರೆಡಿ ನೋಡಿದ್ದಾರೆ ಸರ್, ಪ್ರಿವ್ಯೂ ನೋಡಿದ್ದಾರೆ. ಅವತ್ತೇ ಕ್ಲೈಮ್ಯಾಕ್ಸ್ ಎಲ್ಲ ಹತ್ಕೊಂಡ್ಬಿಟ್ರು ಅವರು. ಅಮ್ಮ ಅಪ್ಪ ಎಲ್ಲ ಹತ್ಕೊಂಡಿದ್ದಾರೆ. ಅವ್ರು ಫುಲ್ ಎಮೋಷನಲ್ ಆಗಿದ್ದಾರೆ, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ದಾರೆ. ಖುಷಿ ಇದೆ ಸರ್.
ಆಡಿಯನ್ಸ್ ಹೇಳ್ತಾರೆ?
ಆಡಿಯನ್ಸ್ ತುಂಬಾ ಚೆನ್ನಾಗಿ ಹೇಳ್ತಿದ್ದಾರೆ ಸರ್. ಇವಾಗಲೇ ಒಳಗಿಂದ ಆಚೆ ಬರ್ಬೇಕಾದ್ರೆ ತುಂಬಾ ತುಂಬಾ ಜನ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಕ್ಲೈಮ್ಯಾಕ್ಸ್, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಎಲ್ಲರೂ ಕನೆಕ್ಟ್ ಆಗಿದೆ. ಸೊ ಇದು ಚೆನ್ನಾಗಾಗುತ್ತೆ ಅಂತ ಒಂದು ಗುಡ್ ನೋಟ್ ಅಂತ ಅನ್ಕೊಂತಾ ಇದ್ದೀನಿ ಸರ್. ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರ್ಬೋದು, ಒಂಥರ ಏನೋ ಒಂಥರ ನಮಗೂ ಒಂದು ಜೋಶ್ ಇದೆ. ಬಟ್ ಇಷ್ಟು ಅದ್ದೂರಿಯಾಗಿ ನಾವು ರಿಲೀಸ್ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ಜನಕ್ಕೆ ತುಂಬಾ ಕ್ಲೈಮ್ಯಾಕ್ಸ್ ಕನೆಕ್ಟ್ ಆಗ್ಬಿಟ್ಟಿದೆ. ಆಕ್ಚುಲಿ ನಾನು ಮೊನ್ನೆ ಪ್ರೀಮಿಯರ್ ನೋಡಿದಾಗ್ಲೂ ಒಂದ್ ಸ್ವಲ್ಪ ಅಷ್ಟು ಸುಲಭವಾಗಿ ಅಳೋಳಲ್ಲ, ಇವತ್ತು ಹತ್ಬಿಟ್ಟೆ ಆಕ್ಚುಲಿ. ಸೊ ದಯವಿಟ್ಟು ಎಲ್ರೂ ಬಂದ್ ನೋಡಿ, ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತೀರಾ. ಕ್ಲೈಮ್ಯಾಕ್ಸ್ ನಿಮ್ಗೂ ಕೂಡ ತುಂಬಾ ಹಾರ್ಟ್ ಟಚಿಂಗ್ ಆಗುತ್ತೆ. ಬಟ್ ಈಗಿನ ಲವ್ ಸ್ಟೋರೀಸೇ ಬೇರೆ, ಒಂದು 90s love ಸ್ಟೋರಿನೇ ಬೇರೆ. ಸೊ ಅನುಭವ ಆಲ್ಮೋಸ್ಟ್ ಇವಾಗೆಲ್ಲ 90s ಇರ್ತೀವಿ ನಾವು. ಬಟ್ ಒಂದ್ಸರಿ ನೀವು ಬಂದಾಗ ನೀವು ಮತ್ತೆ ಒಂದು 90s ಹೋಗಿ ರಿಟರ್ನ್ ಬರ್ತೀರಾ ಅಂತ ಕೇಳ್ಕೊತೀನಿ. ದಯವಿಟ್ಟು ಬಂದ್ ಸಿನಿಮಾ ನೋಡಿ.
ಅಸಡ್ಡೆ ಮಾಡಕ್ ಹೋಗ್ಬೇಡಿ ಹೊಸಬರದು ಸಿನಿಮಾ ಅಂತ. ದಯವಿಟ್ಟು ಬಂದ್ ನೋಡಿ, ಚೆನ್ನಾಗಿದೆ. ನೀವು ಕೊಟ್ಟಿರೋ ದುಡ್ಡಿಗೆ ಮೋಸ ಆಗಲ್ಲ ಅಷ್ಟೇ. Thank you so much.
ಎಲ್ರಿಗೂ ನಮಸ್ತೆ. ನನ್ನ ನೇಮ್ ರಾಜೇಶ್ವರಿ ಅಂತ. ನಾನು ಹೀರೋಯಿನ್ ಸ್ನೇಹಿತೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ನಮ್ಮ ಮೂವಿ 1990s ಇವತ್ತು ರಿಲೀಸ್ ಆಗಿದೆ. ನಾನು Karnataka ದ ಜನತೆ ಹತ್ರ ಏನ್ ಕೇಳ್ಕೊಂತೀನಿ ಅಂದ್ರೆ, ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರಗಳಲ್ಲೇ ಬಂದು ನಮ್ಮ ಮೂವಿ ನೋಡಿ. ಇವಾಗ ತುಂಬಾ ಜನಕ್ಕೆ ಮೈಂಡ್ ಸೆಟ್ ಇರುತ್ತೆ, ಹೊಸಬ್ರು ಯಾವ ತರ ಬರ್ತಾರೋ, ಪ್ರೀ ಪ್ರಿಪ್ರೇಷನ್ ಇರಲ್ಲ, ಸುಮ್ಮನೆ ಬಂದು ಏನು ಶೋಕಿಗೆ ಒಂದು ಮೂವಿ ಮಾಡಿ ಹೋಗ್ತೀವಿ ಅಂತ ಬರೋರು ಇದ್ದಾರೆ. ಆದ್ರೆ ನೀವು arun ಮತ್ತೆ raani ಅವ್ರದ್ದು ಆಕ್ಟಿಂಗ್ ನೋಡಿದ್ರೆ ಎಲ್ಲೂನು ನಿಮಗೆ ಇವರು ಹೊಸಬ್ರು ತರ ಫೀಲೇ ಮಾಡಲ್ಲ. ಅವ್ರ ಕ್ಯಾರೆಕ್ಟರ್ಗೆ ತುಂಬಾ ಜಸ್ಟಿಸ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮೂವಿನ ಯಾಕೆ ನೀವು ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತಂದ್ರೆ, 1990s like ಟೈಟಲೇ ತುಂಬಾ ವಿಭಿನ್ನವಾಗಿದೆ. 90s ಕಿಡ್ಗೆ ಇದು ತುಂಬಾ ಕನೆಕ್ಟ್ ಆಗುತ್ತೆ. ಲಾಸ್ಟ್ 20 ಮಿನಿಟ್ಸ್ ಅಂತೂ ತುಂಬಾ ಎಮೋಷ್ನಲಿ ಕನೆಕ್ಟ್ ಆಗ್ತೀವಿ. ನಾನು as a part of the team, ನಾನು ಆಕ್ಟಿಂಗ್ ಮಾಡುವಾಗ ತುಂಬಾ ಫನ್ ಮಾಡ್ಕೊಂಡು ನಗ್ತಾ ಇದ್ವಿ ಶೂಟಿಂಗ್ ಎಲ್ಲ ಮಾಡುವಾಗ. ಬಟ್ ಅದೇ ಸೀನ್ ನೋಡುವಾಗ ಲಿಟ್ರಲಿ ನಮಗೆ ನಾವೇ ಅಳ್ತಾ ಇದ್ವಿ. ಅಷ್ಟು ಫ್ಯಾಮಿಲಿ ಕನೆಕ್ಟ್ ಆಗುತ್ತೆ. ಇದು ಮೂವಿ ನೋಡಿದ್ರೆ ಜಸ್ಟ್ ಶೂಟ್ ತರ ಫೀಲ್ ಆಗ್ತಿಲ್ಲ, ಎಲ್ಲೋ ನಮ್ಮ ಪಕ್ಕದ ಮನೇಲಿ ನಡೆದಿದೆ ಈ ಸ್ಟೋರಿ ಅಥವಾ ನಮ್ಮ ಫ್ರೆಂಡೇ ನಡೆದಿದೆ ಅನ್ನೋ ತರ ಫೀಲ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಚಿತ್ರ ನೋಡಿ. OTT ನಲ್ಲಿ ಬರುತ್ತೆ ಅಥವಾ ಎಲ್ಲೋ ಸಿಗುತ್ತೆ ಅಂತ ದಯವಿಟ್ಟು ಕಾಯ್ಬೇಡಿ. ಹೊಸಬರ್ನ ಬೆಳೆಸ್ಬೇಕಾಗಿರೋದು ನಿಮ್ದು. ನಮ್ಮ ಮೂವಿನ ನಿಮ್ ಮಡಿಲಿಗೆ ಹಾಕಿದೀವಿ, ಎತ್ತಿ ಆಡ್ಸ್ಬೇಕು ಅಂತ ಕೇಳ್ಕೊಂತೀವಿ. ಈ ಕನ್ನಡದವರು ಹೆಂಗ್ ರೆಸ್ಪಾನ್ಸ್ ಕೊಡ್ತಾರೆ ಅನ್ನೋದ್ರ ಮೇಲೆ ತಮಿಳು, ತೆಲುಗು, ಹಿಂದಿ ಮತ್ತೆ ಮಲಯಾಳಂ ವೆಯ್ಟ್ ಮಾಡ್ತಾ ಇದೆ. ಸಾಂಗ್ಸ್ ಅಂತೂ ತುಂಬಾ ಒಂದಕ್ಕಿಂತ ಒಂದು ತುಂಬಾ ವಿಭಿನ್ನವಾಗಿದೆ. 100 ಡೇಸ್ ಸಕ್ಸಸ್ ಆಗ್ಲಿ ಅಂತ ನಾವು ಕಾಯ್ತಾ ಇದೀವಿ. ನಿಮ್ದು ಅಷ್ಟೇ media support, like teaser event ಆಗಿರ್ಬೋದು, ಟ್ರೈಲರ್, ಆಡಿಯೋ ರಿಲೀಸ್ ಇವೆಂಟ್ ಅಲ್ಲೆಲ್ಲ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ನಿಮ್ ಸಪೋರ್ಟ್ ಕಂಟಿನ್ಯೂ ಆಗ್ಲಿ ಅಂತ ಕೇಳ್ಕೊಂತೀನಿ.